ಹಾಯ್ ಫ್ರೆಂಡ್ಸ್, ನೋಡಿ ಸಾದಾ ಬ್ಲೌಸು, ಅಜ್ಜಿದಿರ್ ಬ್ಲೌಸು, 60 ರಿಂದ 70 ವರ್ಷ ವಯಸ್ಸಿನ ಅಜ್ಜಿದಿರ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಮೊದಲಿಗೆ ನಾನು ತೋಳು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಅರ್ಧ ಇಂಚಿಗೆ ಒಂದು ಗೆರೆ ಹಾಕ್ಕೊಂಡು ಬಟ್ಟೆ 4 ಫೋಲ್ಡ್ ಮಾಡಿ ಮಡಚಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟಿದೆಯೋ ತೋಳು ನೋಡಿ ಅಷ್ಟು ನೀಟಾಗಿ ಈ ಥರ ಇಟ್ಕೊಳ್ಬೇಕು. ನೋಡಿ, ಎಷ್ಟಿದೆಯೋ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಮೇಲಕ್ಕೆ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಎಷ್ಟಿದೆಯೋ ನೋಡಿಕೊಂಡು ನೋಡಿ, ಕೆಳಗಡೆನೂ ಅಷ್ಟೇ ಅದೇ ಅಳತೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಡೌನು 3.5 ಕೊಡ್ತಾಯಿದ್ದೀನಿ. ಉದ್ದ ತೋಳೆಲ್ಲ ಬಂದಾಗ 9ರ ಮೇಲೆ ಎಲ್ಲ ಆ ಥರ ಬಂದಾಗ 3.5 ಕೊಟ್ಟರೆ ಕರೆಕ್ಟಾಗಿ ಸರೋಗುತ್ತೆ. ನೋಡಿ, 3.5ಗೆ ಒಂದು ಗೆರೆ ಎಳ್ಕೊಂಡು ಆರ್ಮಲ್ ಎಷ್ಟಿದೆಯೋ ನೋಡ್ಕೊಳ್ಬೇಕು. ನೋಡಿ, ಈ ಥರ ಆಳ್ಕೊಂಡು ಆರ್ಮಲ್ ಎಷ್ಟಿದೆಯೋ ನೋಡ್ಕೊಂಡು ಈ ಥರ ಬ್ಲೌಸಲ್ಲೇ ಕಟಿಂಗ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಬಟ್ಟೆ ಶಾರ್ಟೇಜ್ ಇದೆ. ನಾನು ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಹಾಕ್ಕೊಂಡು ಆಮೇಲೆ ಕಟಿಂಗ್ ಮಾಡ್ಕೊಳ್ತೀನಿ. ನೋಡಿ, ತೋಳಿನ ಲೂಸ್ ಎಷ್ಟಿದೆಯೋ ನೋಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನ್ಗೆ 1.5 ಅಥವಾ 2 ಇಂಚ್ ಇಟ್ಕೊಳ್ಬೋದು. ನೋಡಿ, ನಾನಿಲ್ಲಿ ತೋಳಿನ ಬಟ್ಟೆ ಕಟ್ ಮಾಡಿ ತೆಗಿತಾ ಇದ್ದೀನಿ. ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಕಟ್ಟಿಂಗ್ ಮಾಡ್ಕೊಳ್ತೀನಿ. ನೋಡಿ, ಉಳಿದಿರೋ ಬಟ್ಟೆ ಏನಿದೆ ಈ ಬಟ್ಟೆನಲ್ಲಿ ಈಗ ಫ್ರಂಟ್ ಟು ಬ್ಯಾಕ್ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ನೋಡಿ, ಎಷ್ಟಿದೆಯೋ ನೋಡಿಕೊಂಡು ಬ್ಲೌಸಿನ ಉದ್ದ ಈ ಥರ ಬಟ್ಟೆ ಈ ಥರ ಮಡ್ಚ್ಕೊಳ್ಬೇಕು. ಒಂದೇ ಅಳತೆ ನೋಡಿಕೊಂಡು ಎಷ್ಟಿದೆ ನೋಡಿಕೊಂಡು ನೀಟಾಗಿ ಒಂದೇ ಸರಿ ಮಡ್ಚ್ಕೊಂಡ್ರೆ ನೀಟಾಗಿ ಕಟಿಂಗ್ ಮಾಡ್ಕೊಳ್ಬೋದು. ನಾನು ಫ್ರಂಟು ಬ್ಯಾಕ್ ಎರಡು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಒಂದೇ ಸಮಕ್ಕೆ ಈ ಥರ ಹಾಕ್ಕೊಂಡು, ಇದು ಸಾದಾ ಬ್ಲೌಸ್, ಅಜ್ಜಿ ಬ್ಲೌಸ್ ಆಗಿರೋದ್ರಿಂದ ನೋಡಿ ಈಸಿಯಾಗೆ ಕಟ್ ಮಾಡ್ಕೊಳ್ಬೋದು. ನೋಡಿ, ಉದ್ದ ಎಷ್ಟಿದೆಯೋ ನೋಡಿ. ಒಂದು ಮಾಮೂಲಿ ಬ್ಲೌಸ್ಗಾದರೆ ನಾವು ಉದ್ದ ನೋಡಿ 1 ಇಂಚು ಇಡ್ತಾ ಇದ್ವಿ, ಇದಕ್ಕೆ 1.5 ಇಂಚಷ್ಟು ಎಕ್ಸ್ಟ್ರಾ ಇಡಬೇಕು ಉದ್ದ.
ನೋಡಿ ಎಷ್ಟಿದೆಯೋ ನೋಡಿ, 1.5 ಅಥವಾ 2 ಇಂಚ್ ಇಟ್ಟರು ಬಟ್ಟೆ ಫೋಲ್ಡ್ ಮಾಡಿದ್ರೆ ನೀಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನಾನು ಎಷ್ಟಿದೆ ಬಟ್ಟೆ ನೋಡಿಕೊಂಡು ಅಷ್ಟಕ್ಕೆ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಇದ್ದರೆ 2 ಇಂಚಾದರೂ ಬಿಟ್ಕೊಳ್ಬೋದು. ಬಟ್ಟೆ ಶಾರ್ಟೇಜ್ ಇತ್ತು ಅಂದರೆ ಪೀಸ್ ಹಾಕ್ಕೊಳ್ಬೋದು ಒಳಗಡೆ, ಎಷ್ಟಿದೆಯೋ ಅಷ್ಟು ನೋಡಿ ಇಟ್ಕೊಂಡು. ನೋಡಿ ನೆಕ್ಕು ನಮ್ಮ ಬ್ಲೌಸಲ್ಲಿ ಎಷ್ಟು ಬರುತ್ತೋ ನೋಡಿಕೊಂಡು ನಾನು ಇಲ್ಲಿ 2 ಕಾಲ್ಗಿಡ್ತಾ ಇದ್ದೀನಿ ನೆಕ್ಕು. ನೋಡಿ ಬ್ಲೌಸಲ್ಲಿ ಅಳತೆ ಮಾಡಿಕೊಂಡು ಶೋಲ್ಡರ್ ಏನು ಬರುತ್ತೆ ಅಷ್ಟನ್ನೇ ಇಡ್ತಾಯಿದ್ದೀನಿ. 5 ಕಾಲಿದೆ. ಸ್ಟಿಚಿಂಗ್ ಎಲ್ಲ ಅಂದರೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿ ನಾನು 5.75 ಇಡ್ತಾಯಿದ್ದೀನಿ. ನೋಡಿ ಅಲ್ಲಿ ಮೇಲೆ ಏನು ಇಟ್ಟಿದ್ದೀವಿ 5.75, ಅದೇ ಕೆಳಗಡೆ ಈ ಥರ ಇಟ್ಕೊಂಡು ಒಂದು ಗೆರೆ ಹಾಕ್ಕೊಂಡು ಆರ್ಮೋಲ್ಗೆ ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ ಆರ್ಮೋಲ್ಗೆ ಚೆಸ್ಟ್ ಲೂಸ್ ಏನಿದೆಯೋ ಬ್ಲೌಸಲ್ಲಿ ನೋಡಿಕೊಂಡು ನಾನಿಲ್ಲಿ 10ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಮಾರ್ಜಿನ್ಗೆ 2 ಇಂಚು. ನೋಡಿ ಸೆಂಟ್ರಲ್ಲಿ ಈ ಥರ ಒಂದು ಗೆರೆ ಎಳ್ಕೊಂಡು ನಾವು ಆರ್ಮೋಲ್ ಶೇಪ್ ತೆಗೆಯೋದಕ್ಕೆ ಸ್ವಲ್ಪ ದಪ್ಪ ಸೈಜ್ ಇರೋರಿಗೆಲ್ಲ 1.5 ಇಂಚಷ್ಟು, ಸ್ವಲ್ಪ ಸಣ್ಣ ಸೈಜ್ ಇದ್ದರೆ ಒಂದು ಕಾಲು ಇಟ್ಕೊಂಡ್ರೆ ಸರೋಗುತ್ತೆ. ಹಿಂದೆ ಎಲ್ಲ ರಿಂಕಲ್ಸ್ ಎಲ್ಲ ಬೇಡ ಅಂದರೆ ಒಂದು ಕಾಲು ಇಟ್ಕೊಂಡ್ರೆ ಸರೋಗುತ್ತೆ. ನೋಡಿ ಏನಿದೆ 5.75, ಅದಕ್ಕೆ ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಸ್ಕೇಲ್ ತೊಗೊಂಡು ನಾರ್ಮಲ್ ಶೇಪ್ ತೆಗೆಯೋದು, ಹಾಗೆ ತೆಗಿಬೋದು. ಹೊಸ್ದಾಗಿ ಕಲಿಯೋರಿದ್ದರೆ ಈ ಥರ ಸ್ಕೇಲ್ ಉಪಯೋಗಿಸಿದ್ರೆ ತುಂಬ ನೀಟಾಗಿ ಬರುತ್ತೆ ಫಿನಿಶಿಂಗು. ನೋಡಿ ನೀಟಾಗಿ ಎಲ್ಲಿದೆ ಗೆರೆ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಈ ಥರ ಒಂದು ಗೆರೆ ಎಳ್ಕೊಂಡ್ರೆ ಶೇಪ್ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಅರ್ಧ ಇಂಚಲ್ಲಿ ಬಿಟ್ಟು ಆರ್ಮಲ್ಲಿ ನೋಡಿ ಎಷ್ಟು ಬೇಕೋ ನಮಗೆ ನೋಡಿಕೊಂಡು ಅಲ್ಲಿ ಅಳಿಬೇಕು. ನೋಡಿ ಇನ್ನೊಂದು ಸರಿ ಅಳಿತಿದ್ದೀನಿ ನಾನು, ಕಡಿಮೆ ಬರ್ತಾಯಿದೆ. ಇನ್ನೊಂದು 1/4 ಇಂಚಷ್ಟು ಕೆಳಗಡೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಆಯಿತು ಅಂದರೆ ಒಂದು 1/4 ಇಂಚಷ್ಟು ಮೇಲೆ ಮಾಡ್ಕೊಳ್ಳಿ. ಕಡಿಮೆ ಬರ್ತಾಯಿದೆ ಆರ್ಮಲ್ಲು ನಮ್ಮ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ಅಂದರೆ ನೀವು 1/4 ಇಂಚಷ್ಟು ಅರ್ಧ ಇಂಚಷ್ಟು ನೋಡಿಕೊಂಡು ಎಷ್ಟು ಬೇಕೋ ಡೌನ್ ಮಾಡಿಕೊಂಡ್ರೆ ಸರೋಗುತ್ತೆ. ನೋಡಿ ನಾನೀಗ 1/4 ಇಂಚಷ್ಟು ಡೌನ್ ಮಾಡಿದ್ದೀನಿ. ಈಗ ಸರೋಯ್ತು, ಕರೆಕ್ಟಾಗಿ ಬಂದಿದೆ.
ನಾವು ಕಟ್ ಮಾಡುವಾಗ ನೋಡಿಕೊಂಡು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ಸರಿ ಮಾಡ್ಕೊಳ್ಬೋದು. ನೋಡಿ, ನೆಕ್ಕು ಫ್ರಂಟಲ್ಲಿ ಎರಡು ಕಾಲು ಇಟ್ಟಿರ್ತೀವಿ, ಕೆಳಗಡೆನೂ ಅಷ್ಟೇ ಎರಡು ಕಾಲಿಗೆ ಈ ಥರ ಇಟ್ಕೊಂಡು ಒಂದು ಗೆರೆ ಹಾಕ್ಕೊಳ್ಬೇಕು. ಶೋಲ್ಡರ್ ಹತ್ರ ನೋಡಿ ಕರೆಕ್ಟಾಗಿ ಈ ಥರ ಇಟ್ಕೊಂಡು ನೆಕ್ ಏನಿದೆಯೋ ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಕಾಲು ಇಂಚಷ್ಟು ಮೇಲೆ ಮಾರ್ಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ನೆಕ್ಗೆ. ನೋಡಿ, ನಾವು ಟೇಪ್ ತೊಗೊಂಡು ಅಳಿಬೋದು, ಬ್ಲೌಸೇ ಇಟ್ಕೊಂಡು ನೀಟಾಗಿ ಅಳತೆ ಮಾಡ್ಕೊಳ್ಬೋದು. ನೋಡಿ, ಈ ಥರ ಒಂದು ಶೇಪ್ ತೊಗೊಳ್ಬೋದು. ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಆ ಗೆರೆಯಿಂದ ಸ್ವಲ್ಪ ಒಂದು ಕಾಲು ಇಂಚಷ್ಟು ಆಚೆ ಹೋದರೆ ನೀಟಾಗಿ ಬ್ರಾಡ್ ಬರುತ್ತೆ. ಅಜ್ಜಿ ಬ್ಲೌಸ್ಗೆಲ್ಲ ಏನು ಬೇಕಾಗಿಲ್ಲ, ಅವ್ರಿಗೆ ನೆಕ್ಕು ಕತ್ತು ತುಂಬ ಇರಬೇಕು. ನೋಡಿ, ಬ್ಲೌಸ್ ಎಷ್ಟಿದೆಯೋ ನೋಡಿ ಅಳತೆ ಮಾಡಿಕೊಂಡು ಅದರಲ್ಲಿ 4 ಭಾಗ ಮಾಡಿಕೊಂಡ್ರೆ ಎಷ್ಟು ಬರುತ್ತೋ ನೋಡಿ ಅಷ್ಟು ಇಟ್ಕೊಳ್ಬೇಕು. ಮತ್ತು ಡಾಟ್ ಪಾಯಿಂಟ್ಗೆ 1 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಳ್ಬೇಕು. ನೋಡಿ, ಈಗ ಒಂದು ಗೆರೆ ಹಾಕ್ಕೊಂಡು ಮಾರ್ಜಿನ್ಗೆ 1.5ರಿಂದ 2 ಇಂಚಷ್ಟು ಬಿಟ್ಕೊಂಡು ಒಂದು ಗೆರೆ ಹಾಕ್ತಾಯಿದ್ದೀನಿ. ನೋಡಿ, ಸೆಂಟ್ರಲ್ಲಿ ಡಾಟ್ ಪಾಯಿಂಟ್ಗೆ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಹಾಕ್ಕೊಳ್ಬೇಕು. ಇವಾಗ ಎದೆ ಫುಲ್ಲು ಸೊಂಟದ ಸುತ್ತಳತೆ ಎಷ್ಟು ಬರುತ್ತೋ 32 ಬಂತು ಅಂದರೆ 8 ಇಟ್ಕೊಂಡ್ರೆ ಸರೋಗುತ್ತೆ. ನೋಡಿ, ಈ ಥರ ಡಾಟ್ ಪಾಯಿಂಟ್ ಹಾಕ್ಕೊಂಡ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ನಾವು ನೀಟಾಗಿ ಅಲ್ಲಿಗೆ ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಬಟ್ಟೆ ಶಾರ್ಟೇಜ್ ಬಂತು ಅಂದರೆ ನಿಮಗೆ ಕಡಿಮೆ ಇತ್ತು ಅಂದರೆ ಒಳಗಡೆ ಪೀಸ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಫ್ರಂಟ್ ಶೇಪ್ಗೆ ನಾನು ಇಲ್ಲಿ ಅರ್ಧ ಇಂಚ್ಗೆ ಈ ಥರ ಒಂದು ಶೇಪ್ ತೆಗಿತಾ ಇದ್ದೀನಿ. ಫ್ರಂಟು ಬ್ಯಾಕು ಒಟ್ಟಿಗೆ ಕಟ್ ಮಾಡೋದ್ರಿಂದ ಇದೇನು ಡಾಟ್ಸ್ ಏನು ಹಿಡಿಯೋ ಅವಶ್ಯಕತೆ ಇಲ್ಲ, ಅಜ್ಜಿ ಬ್ಲೌಸ್ ಆಗಿರೋದ್ರಿಂದ ಸಾಧನೆ.
ನೋಡಿ, ನೀಟಾಗಿ ಆರ್ಮೋಲ್ ಈ ಥರ ಕಟ್ ಮಾಡಿದ ನಂತರ ಫ್ರಂಟಲ್ಲಿ 2 ಲೇಯರ್ ಮಾತ್ರ ತಗೊಂಡು 2 ಶೇಪ್ ತೆಗಿಬೇಕು. ನೋಡಿ, ಇಲ್ಲೊಂದು ನ್ಯಾಚ್ ಹಾಕ್ಕೊಳ್ಳಿ. ನಾವು ಸ್ಟಿಚ್ ಮಾಡಬೇಕಾದ್ರೆ ನಮ್ಮ ಸ್ಟಿಚ್ ಅಲ್ಲೇ ಬರಬೇಕು ಕರೆಕ್ಟಾಗಿ. ನೋಡಿ, 2 ಲೇಯರ್ ಮಾತ್ರ ತಗೊಂಡು ಫ್ರಂಟ್ದು ಈ ಥರ ಶೇಪ್ ತೆಗಿಬೇಕು. ಈ ಶೇಪ್ ತೆಗೆಯೋದ್ರಿಂದ ನಮ್ಮ ಬ್ಲೌಸು ನಾವು ಹಾಕ್ಕೊಂಡಾಗ ಸ್ಲೀವ್ಸ್ ಹತ್ರ ಎಲ್ಲ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ರಿಂಕಲ್ಸು ಆ ಥರ ಏನು ಸುಕ್ಕು ಥರ ಏನು ಬರಲ್ಲ. ನೋಡಿ, ಫ್ರಂಟ್ದು ಇಲ್ಲೇನು ಬ್ರಾಡ್ ಇಟ್ಟಿಲ್ಲ ನಾನು, ಅಜ್ಜಿ ಬ್ಲೌಸ್ ಆಗಿರೋದ್ರಿಂದ ನೆಕ್ಕು ಒಂದು 4.5ರಿಂದ 5 ಇಂಚಷ್ಟು ಬಂದಿದೆ ಅಷ್ಟೇ. ಬ್ಲೌಸಲ್ಲಿ ಏನಿದೆಯೋ ನೋಡಿ ಅಷ್ಟು ಇಟ್ಟಿದ್ದೀನಿ. ನೋಡಿ, ಫ್ರಂಟು ಬ್ಯಾಕು ನೋಡ್ಕೊಳ್ಳಿ. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಡಾಟ್ಸ್ ಏನು ಹಿಡಿಯಲ್ವಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಫ್ರಂಟಲ್ಲಿ ನಾವು ಶೇಪ್ ತೆಗೆದಿರ್ತೀವಿ, ಅದು ಫ್ರಂಟಿಗೆ ಬರಬೇಕು. ನೋಡಿ, ಡೀಪ್ ಎಷ್ಟಿದೆಯೋ ನೋಡಿ ಇಟ್ಕೊಂಡು ಬ್ಲೌಸಲ್ಲಿ ಅಷ್ಟೇ ಒಂದು 4.5ರಿಂದ 5 ಇಂಚಷ್ಟು ಬರುತ್ತೆ. ಒಂದು ಶೇಪ್ ತಗೊಂಡ್ರೆ ಬ್ಯಾಕಲ್ಲಿ ನೆಕ್ಕು ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಶೇಪ್ ಬ್ರಾಡ್ ಬೇಕು ಅಂದರೆ ಸ್ವಲ್ಪ ಡೀಪ್ ಏನಾದರೂ ಕೇಳಿದರೆ ಸ್ವಲ್ಪ ಇಡೀ, ಇಲ್ಲ ಅಂದರೆ ಸಾಕು. ನಾವು ಎಷ್ಟು ಮಾರ್ಕ್ ಮಾಡಿರ್ತೀವೋ ಅದರಲ್ಲೇ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಜ್ಜಿದಿರೆಲ್ಲ ಏನು ಡೀಪ್ ಏನು ಕೇಳಲ್ಲ. ನೋಡಿ, ಫ್ರಂಟು ಬ್ಯಾಕ್ ಎರಡೂ ಕಟ್ಟಿಂಗ್ ಆಯಿತು. ಸ್ಲೀವ್ಸು ನಾನು ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಹಾಕ್ಕೊಳ್ಬೇಕು, ಆಮೇಲೆ ಕಟ್ ಮಾಡ್ತೀನಿ. ನೋಡಿ, ಎಲ್ಲ ಕಟ್ಟಿಂಗ್ ಆಯಿತು. ಇವಾಗ ಮೇನ್ ಬ್ಲೌಸ್ ಏನಿದೆ ನೋಡಿ, ಈ ಥರ ಮಡ್ಚ್ಕೊಂಡು ಸ್ಲೀವ್ಸ್ಗೆ ಬಾರ್ಡ್ರ್ ಸ್ವಲ್ಪ ದೊಡ್ಡ ಸೈಜ್ ಇರೋದು ಸ್ಲೀವ್ಸ್ಗೆ ಹಾಕ್ಕೊಳ್ಬೇಕು. ನೋಡ್ಕೊಳ್ಳಿ ಒಂದ್ಸರಿ, ಕನ್ಫ್ಯೂಸ್ ಆಗುತ್ತೆ. ಒಂದೊಂದು ಬ್ಲೌಸ್ಗೆ ಬಾರ್ಡ್ರು ಚಿಕ್ಕದು ದೊಡ್ಡದು ಕೊಟ್ಟಿರ್ತಾರೆ, ಒಂದೊಂದು ಸೈಡು ಒಂದೊಂದಕ್ಕೆ ಸಮವಾಗಿ ಕೊಟ್ಟಿರ್ತಾರೆ. ನೋಡಿ, ತೋಳ್ದು ನಾನು ಹಾಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಬ್ಯಾಕ್ದು ಬಾರ್ಡ್ರ್ ಏನಿದೆ ಅಲ್ಲಿ ಕರೆಕ್ಟಾಗಿ ನೋಡಿ ಹಾಕ್ಕೊಂಡು ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ನೀವು ಗಮ್ ಹಾಕ್ಕೊಂಡ್ರೆ ನೀವು ಬೇಗನೆ ಈಸಿಯಾಗಿ ಹೊಲ್ಕೊಳ್ಬೋದು, ತುಂಬ ಟೈಮು ಸೇವ್ ಆಗುತ್ತೆ.
ನೋಡಿ, ಈ ಥರ ನೀಟಾಗಿ ಒಂದು ಅರ್ಧ ಇಂಚಷ್ಟು ಬಿಟ್ಟು ಈ ಥರ ಕಟ್ ಮಾಡಿಕೊಂಡ್ರೆ ಸ್ಟಿಚ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಫ್ರಂಟ್ದು ಅಷ್ಟೇ ಈ ಥರ ನೀಟಾಗಿ ಎರಡು ಲೇಯರ್ ಮಡಚ್ಕೊಂಡು ಈ ಥರ ಬಟ್ಟೆ ಹಾಕ್ಕೊಂಡು ನೀಟಾಗಿ ಕಟ್ ಮಾಡಿದ್ರೆ ನಾವು ಗಮ್ ಹಾಕಿ ಅಂಟಿಸ್ಬಿಟ್ಟು ಆರಾಮಾಗಿ ಈಸಿಯಾಗಿ ಸ್ಟಿಚ್ ಮಾಡಿಬಿಡ್ಬೋದು. ತುಂಬಾ ಸುಲಭವಾಗಿ ಮಾಡ್ಬೋದು ಈ ಥರ ಸಾದಾ ಬ್ಲೌಸುಗಳೆಲ್ಲ. ಅಜ್ಜಿದಿರ್ ಬ್ಲೌಸು ಒಮ್ಮೆ ಟ್ರೈ ಮಾಡಿ. Thank you friends.